ಫ್ರೆಂಡ್ಸ್, ಇಲ್ಲೊಂದಿಷ್ಟು ಗಿರ್ ಹಸುಗಳು ಇದೆ.
ಕೇರ್ಸು ಕೇರ್ಸು.
ಅಣ್ಣವರು ಇಲ್ಲಿ ಗಿರ್ ಹಸುಗಳು ವ್ಯಾಪಾರ ಮಾಡ್ತಾರೆ.
ಹಾಂ,
ವಿಜಯಪುರ ಜಿಲ್ಲೆಯಲ್ಲಿ ಬಂದಿದ್ದಾರೆ ಇಲ್ಲಿ ಎತ್ತಿನ ಜಾತ್ರೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಅಣ್ಣ. ನಮಸ್ಕಾರ. ಅಣ್ಣಪ್ಪ ಗಂಗಪ್ಪ ಪೂಜಾರಿ, ಹಾವಿನಾಳ್ರಿ.
ಯಾವ್ರಣ್ಣ? ಹಾವಿನಾಳ.
ಹಾಂ ರೀ.
ಓಕೆ, ಗಿರ್ ಹಸು ವ್ಯಾಪಾರ ಮಾಡ್ತಾರ ಅಣ್ಣ?
ಹಾಂ, ಗಿಡ ಆಕಳು ವ್ಯಾಪಾರ ಮಾಡ್ತಾರೆ.
ಓಕೆ, ಎಷ್ಟು ಹಸು ತಂದಿರಣ್ಣ ಈ ಜಾತ್ರೆಯಲ್ಲಿ, ವಿಜಯಪುರ ಜಾತ್ರೆಯಲ್ಲಿ?
ಜಾತ್ರೆಯಲ್ಲಿ ಒಂದು 10-12 ತಂದಿದ್ದೇವ್ರಿ ನಾವು.
12 ತಂದಿದ್ದೀರಾ?
ಹಾಂ ರೀ. ಇನ್ನು 4 ಉಳ್ದಾವ್ರಿ.
ಇನ್ನೊಂದು ನಾಲ್ಕೈದು ಉಳ್ದವ್ರಿ.
ಹ್ಞೂ ರೀ.
ಈ ಹಸು ಏನು ಹೇಳ್ತೀರಣ್ಣ ವ್ಯಾಪಾರ?
ಈ ಹಸುಗೆ 75 ಹೇಳ್ತೇವ್ರಿ.
75. ಎಷ್ಟನೇ ಸೂಲಿಂದ ಅಣ್ಣ ಇದು?
ಹ್ಞೂ. ಇದು ದುಸರಾದ್ರಿ.
ಎರಡನೇ ಸೂಲು, ಸೆಕೆಂಡ್.
ಹಾಂ ರೀ. ಹಾಂ, ಸೆಕೆಂಡ್.
ಓಕೆ, ಹಾಲು ಎಷ್ಟೈತೆ ಅಣ್ಣ ಇದ್ರದ್ದು?
ಹಾಲ 4-5 ಕೊಡ್ತಾರೆ ನೋಡಿ ಟೈಮಿಗೆ.
4-5.
ಹಾಂ ರೀ.
ಓಕೆ ಅಣ್ಣ, ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
ಅದು 65,000 ಬಿಡ್ತಾರೆ.
65,000 ಬಂದರೆ ಬಿಡ್ತೀರಾ?
ಹಾಂ ಹಾಂ.
ಓಕೆ, ಈ ಹಸು ಅಣ್ಣ
ಈ ಹಸುಕ 80,000 ರೀ.
80,000ಣ್ಣ.
ಹಾಂ, ಇದನ್ನ ದೂಸರನೇ ಅದ ರೀ.
ಇದು ಎಷ್ಟನೇ ಸೂಲಿಂದ ಅಣ್ಣ? ಇದು ಸೆಕೆಂಡ್ ಪ್ರೆಗ್ನೆನ್ಸಿನಾ?
ಹ್ಞೂ ರೀ.
ಇದು ಕೂಡ ಸೆಕೆಂಡ್ ಪ್ರೆಗ್ನೆನ್ಸಿ ಅಂತೆ.
ಹಾಂ, ಸೆಕೆಂಡ್ ಪರ್ಮಿಷನ್ ರೀ.
ಇದಕ್ಕೆ ಹಾಲು ಎಷ್ಟೈತಣ್ಣ?
ಅದಕ್ಕೆ 10 ಲೀಟ್ರ್ ಹಾಲು ಎರಡು ಟೈಮ್ ಕೊಡ್ರಿ.
ಒನ್ ಟೈಮಾ 5, ಅಂದರೆ ಒಂದು ದಿವ್ಸಕ್ಕೆ 10 ಲೀಟ್ರ್ ಬರುತ್ತೆ, ಚೂರು ಹೆಚ್ಚು ಕಮ್ಮಿ ಬರ್ಬೋದು.
ಒಂದು ಟೈಮಿಗೆ 5. ಹ್ಞೂ ರೀ. ಹಾಂ ಹಾಂ, 10 ಲೀಟ್ರಿಗೆ ಬರ್ತಾರೆ. ಹ್ಞೂ ರೀ.
ಏನು ಹೇಳ್ತೀರಣ್ಣ ವ್ಯಾಪಾರ?
ಇದಕ್ಕೆ 80,000 ಹೇಳ್ತಾರೆ.
80,000ಅಣ್ಣ.
ಹಾಂ,
ಓಕೆ, ಎಷ್ಟಾದ್ರೂ ಬಿಡ್ತೀರಣ್ಣ ಫೈನಲ್?
ಇದು 70,000 ಬಿಡ್ತಾರೆ.
70,000 ಬಂದರೆ ಬಿಡ್ತೀರಾ?
ಹಾಂ.
ಓಕೆ, ಈ ಹಸು ಅಣ್ಣ
ಈ ಹಸುವಣ ಅದು ಚೊಚ್ಚಲದ್ರಿ, ಪೈಲೆ ಅದ.
ಚೊಚ್ಚಲ್ ಮಾಡ್ಕ.
ಹಾಂ,
ಓಕೆ, ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ ಇದು?
ಇದು ಇನ್ನೂ 15 ದಿವಸ ಹೋಗ್ತಾರೆ.
ಇದು 15 ದಿವಸನಾ?
ಹ್ಞೂ ರೀ.
ಏನು ಹೇಳ್ತೀರಾ ವ್ಯಾಪಾರ?
ಅದಕ್ಕೆ 65 ಹೇಳ್ತಾರೆ, ಅದು 60ರ ತನಕ ಬಂದ್ರೆ ಕೊಡ್ತಾರೆ.
60 ಬಂದರೆ ಬಿಡ್ತೀರಾ?
ಹ್ಞೂ ರೀ.
ಓಕೆ, 65 ಹೇಳೋದು, 60 ಬಂದರೆ ಬಿಡ್ತಾರಂತೆ.
ಹ್ಞೂ ರೀ.
ಇದಣ್ಣ
ಅದು 80,000 ಹೇಳ್ತಾರೆ, ಅದು ದೂಸರನೇ ಅದ ರೀ.
ಎರಡನೇ ಟೈಮ್ ಇದು.
ಎರಡನೇ ಟೈಮ್ ರೀ.
ಹಾಲು ಎಷ್ಟೈತಣ್ಣ ಇದ್ರದ್ದು?
ಇದಕ್ಕೆ ಹಾಲು 12 ಲೀಟ್ರ್ ಹೊಡ್ತಾವ ನೋಡ್ರಿ.
ಅಂದರೆ ಒನ್ ಟೈಮ್ ಒಪ್ಪತ್ತಿಗೆ 6.
ಒನ್ ಟೈಮಿಗೆ 6 ಲೀಟ್ರ್.
ಓಕೆ, ಒಪ್ಪತ್ತಿಗೆ 6 ಲೀಟ್ರ್ ಅಂತಾರೆ.
ಹ್ಞೂ ರೀ. ಹ್ಞೂ ರೀ.
ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ ಇದು?
ಇದು ಇನ್ನೂ ಒಂದು 8 ದಿವಸ ಹೋಗ್ತಾವ ನೋಡ್ರಿ.
8-15 ದಿವಸ ಹೋಗ್ಬೋದು.
ಹ್ಞೂ ಹ್ಞೂ ರೀ.
ಓಕೆ, ಏನು ಹೇಳ್ತೀರಾ ವ್ಯಾಪಾರ?
ಇದಕ್ಕೆ 80 ಹೇಳ್ತಾರೆ, ಇದು 70 ಬಂದ್ರೆ ಕೊಡ್ತಾರೆ.
87 70 ಬಂದರೆ ಬಿಡ್ತೀರಾ?
ಹಾಂ ರೀ.
ಓಕೆ, ಈ ಹಸು ಅಣ್ಣ
ಈ ಹಸುಕ್ ನೋಡ್ರಿ, ಇದು ಟೈಮಿಗೆ 6 ಕೊಡ್ತಾರೆ.
ಒಂದು ಟೈಮಿಗೆ 6 ರೀ, ಎಲ್ಲ ಸಮಾಧಾನ ಅದ ರೀ?
ಹ್ಞೂ ರೀ. ಸಮಾಧಾನ ಅದ ರೀ.
ಓಕೆ, ಒಂದು ಟೈಮಿಗೆ 6.
ಹ್ಞೂ ರೀ.
ಎಷ್ಟನೇ ಸೂಲಿಂದ ಅಣ್ಣ ಇದು?
ಇದು 4ನೇ ಸೂಲಿಂದವ್ರಿ.
ನಾಲ್ಕನೇ ಸೂಲು.
ಹ್ಞೂ.
ಏನು ಹೇಳ್ತೀರಾ ವ್ಯಾಪಾರ?
ಇದಕ್ಕೆ 65 ಹೇಳ್ದು 50 ಬಂದ 55 ಬಂದ್ರೆ ಕೊಡುದ್ರಿ,
65 ಹೇಳೋದು, 55ರ ತನಕ ಬಿಡ್ತೀರಾ?
ಬಿಡ್ತೇವ್ರಿ.
ಓಕೆ, ಇದು ಏನು ತಳಿ ಅಣ್ಣ ಇದು?
ಇದು ಇದ್ರಿಗೆ ಬರ್ತಾರೆ, ಇದು ಕಾಂಗ್ರೆಸ್ ಒಳಗೆ ಬರ್ತಾರೆ.
ಬೇರೆ ಅದ್ರಾಗೆ ಗಿರೊಳಗೆ ಬೇರೆನಾ?
ಹಾಂ ಹಾಂ, ಕಾಂಗ್ರೆಸ್ ಒಳಗೆ ಬೇರೆ ಬರ್ತಾರೆ.
ಓಕೆ, ಇದಣ್ಣ ಗಿರ?
ಹಾಂ, ಗೀರ್ ಅದ್ರಿ.
ಓಕೆ, ಇದು ಎಷ್ಟನೇ ಸೂಲಿಂದ ಅಣ್ಣ?
ಇದು 3ನೇ ಸೂಲಿಂದ ರೀ.
ಮೂರನೇ ಸೂಲಿಂದ.
ಹ್ಞೂ ರೀ.
ಇನ್ನು ಎಷ್ಟು ದಿವಸ ಹೋಗ್ಬೋದು?
ಇದು ಇನ್ನೂ 15 ದಿವಸ ಹೋಗ್ತಾರೆ.
ಇನ್ನೊಂದು 15 ದಿವಸ.
ಹಾಂ ರೀ.
ಏನು ಹೇಳ್ತೀರಾ ವ್ಯಾಪಾರ?
ಇದು 65 ಹೇಳಿದ್ರಿ, 60ರ ತನಕ ಬಂದ್ರೆ ಕೊಡುದ್ರಿ.
60 ತನಕ ಬಂದ್ರೆ ಬಿಡ್ತೀರಾ?
ಹಾಂ ಹ್ಞೂ.
ಫ್ರೆಂಡ್ಸ್, ಇಷ್ಟೆಲ್ಲ ಹಸುಗಳು ತೋರಿಸಿದ್ದಾರೆ ಅಣ್ಣವರು.
ಹಾಂ
ಗಿರ್ ಹಸುವಿನ ವ್ಯಾಪಾರ ಮಾಡ್ತಾರೆ ಅಣ್ಣವರು.
ಹಾಂ.
ಈ ಥರ ಹಸುಗಳು ಬೇಕಾದ್ರೆ ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
97 ರೀ, 64 ರೀ, 04 ರೀ, 77 ರೀ, 05 ರೀ.
97 64 04 77 05. ನಿಮ್ಮ ಹೆಸರು?
ಹಾಂ, ಅಣ್ಣಪ್ಪ ಪೂಜಾರಿ, ಹಾವಿನಾಳ್ ರೀ.
ಯಾವ್ರಂದಿರ?
ರೈತರಿಗೆ ಸ್ವಲ್ಪ
ಫ್ರೆಂಡ್ಸ್, ಇಲ್ಲೊಂದು 6 ಹಸುಗಳಿದೆ, ಗಿರ್ ಹಸುಗಳು.
ನೋಡ್ರಿ,
ಅಣ್ಣವರು ಗಿರ್ ಹಸುವಿನ ವ್ಯಾಪಾರ ಮಾಡ್ತಾರೆ.
ಒಂದು ಎಲ್ ಐತಿ
ಏನು ಹೇಳ್ತಾರೆ ಕೇಳೋಣ.
ನೋಡ್ರಿ, ಸಮಾಧಾನ ರೀ.
ಫ್ರೆಂಡ್ಸ್, ಇಲ್ಲೊಂದು ಹಸು ಇದೆ, ತೋರಿಸ್ತಾ ಇದ್ದಾರೆ ನೋಡಿ, ಎಷ್ಟು ಸಮಾಧಾನ ಇದೆ ಅಂತ. ಹಾಲು ಕೂಡ ಹಿಂಡಿ ತೋರಿಸ್ತಾ ಇದ್ದಾರೆ.
ಹಿಂಗ ಯಾವಾಗಲೂ ಸಂಬಂಧಿದ್ರೆ ಆಕಳು ಕೊಡ್ತಾವ.
ಹೌದೌದು,
ಹಾ, ಯಾವಾಗಲೂ ಮನೆಗೆ ಬಂದ್ರು ಸೋಕೆ ಜಾತ್ರೆಗೆ ಅಷ್ಟೇ ಅಲ್ರಿ.
ಹಾಂ ರೀ. ಇದು ಎಷ್ಟನೇ ಸೂಲಿಂದ ಅಣ್ಣ ಹಸು?
ಇದು ಮೂರನೇ ಸೂಲಿಂದ ಸದ್ಯಕ್ಕೆ ಡೆಲಿವರಿ ಆಗೋದು.
ಮೂರನೇ ಸೂಲಿಂದು. ಈಗ ಮತ್ತೆ ಎಷ್ಟೇ ದಿವಸ ಹೋಗ್ಬೋದು ಅಣ್ಣ?
ಇನ್ನೊಂದು 8 ದಿವಸ ಹೋಗ್ತಾರೆ ಇದು ಹೊಟ್ಟೆ.
8 ದಿವಸ. 8 ದಿವಸ ಹೋಗ್ತಾ ಅಂತೀರಾ?
8 ದಿವಸ ಹೋಗ್ತಾರೆ.
ಓಕೆ, ಹಾಲು ಎಷ್ಟೈತೆ ಅಣ್ಣ ಇದ್ರದ್ದು?
ಇದಕ್ಕೆ ಮಿನಿಮಮ್ ನೋಡ್ರಿ 4ರಿಂದ 5 ಲೀಟರ್ ಹೊಂಟಾವ. 5 ಲೀಟರ್ ಹಚ್ಕೊಂಬರ್ಬೋದು.
4ರಿಂದ 5 ಲೀಟ್ರು. ಚೂರು ಹೆಚ್ಚು ಬರ್ಬೋದು. ಓಕೆ, 4ರಿಂದ 5 ಲೀಟ್ರ್ ಅಂತ ಹೇಳ್ತಾರೆ.
ಹಾಂ,
ಏನು ಹೇಳ್ತಾನೆ ವ್ಯಾಪಾರ?
ಇದಕ್ಕೆ 75 ಹೇಳ್ತೇನೆ ರೀ.
75. ಫೈನಲ್ ಎಷ್ಟಾದ್ರೂ ಬಿಡ್ತೇಣ?
ಏನು ನೋಡಿ ಹೆಚ್ಚು ಕಮ್ಮಿ ಮಾಡಿ ಕೊಡ್ತೇನೆ ರೀ. ಕಸ್ಟಮರ್ ಮಾತಾಡ್ದಾರ ಹೆಚ್ಚು ಕಮ್ಮಿ 1,000 2,000 ಹೆಚ್ಚು ಕಮ್ಮಿ ಮಾಡಿ ಕೊಡ್ತೇನೆ.
ಹಾಂ ಹಾಂ, 1,000 2,000 ಹೆಚ್ಚು ಕಮ್ಮಿ ಅಂತೀರಾ? ಈ ಹಸು ಅಣ್ಣ
ಇದು ಸೆಕೆಂಡ್ ಸೂಲ್ ರೀ.
ಸೆಕೆಂಡ್ ಸೂಲು.
ಇದು ಪ್ರೆಗ್ನೆಂಟ್ ಐತಿ.
ಹಾಂ, ಪ್ರೆಗ್ನೆಂಟ್ ಐತಣ್ಣ?
ಹಾಂ, ಇದು ಪ್ರೆಗ್ನೆಂಟ್ ಐತಿ.
ಸೆಕೆಂಡ್ ಪ್ರೆಗ್ನೆನ್ಸಿ ಅಂತೆ.
ಹಾಂ, ಇದು ಒಂದು 15 ದಿವಸ ಹೋಗ್ತದೆ ಡೆಲಿವರಿ ಆಗೋದು.
ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ? ಇನ್ನೊಂದು 15 ದಿವಸ. ಓಕೆ, ಇನ್ನೊಂದು 15 ದಿವಸ ಅಂತಾರೆ.
ಅದಕ್ಕೆ 75 ಹೇಳ್ತೇನೆ. ಹಾಂ, ಇದಕ್ಕೆ ಹಾಲು 4-5 ಲೀಟರ್ ಒಂದು ಟೈಮ್.
ಹಾಲು ಎಷ್ಟೈತಣ್ಣ ಇದ್ರದ್ದು? 4-5? ಓಕೆ, ಎಷ್ಟಾದ್ರೂ ಬಿಡ್ತಾಣ ಫೈನಲ್?
ಇದೊಂದು 65 ರೂಪಾಯಿಗೆ ಬಿಡ್ತೇನೆ.
65 ತನಕ ಬಿಡ್ತೀರಾ?
ಹಾಂ,
ಓಕೆ. ಈ ಹಸು ಅಣ್ಣ
ಇದಕ್ಕೆ 60 ಹೇಳ್ತೇನೆ ರೀ.
ಇದು ಗಿರೇನಾ?
ಹಾಂ, ಗೆರೆ ರೀ. ಇದು ಇಲ್ಲ, ಗೆರೆ ಐತಿ, ಹೆಣವರಿ ಐತಲ್ಲಿ, ಕರೋಕೆ ಐತಿ, ಕರೋಕೆ ಐತಿ.
ಏನು ಕ್ರಾಸ್ ಐತಾ? ಹಾಂ, ಕರು ಹಾಕೈತೇನ್ರಿ? ಎಷ್ಟು ದಿವಸ ಐತಣ್ಣ ಕರು ಹಾಕಿ?
ಇದು ಒಂದು 8 ದಿವಸ ಐತಿ ಕರೋಕೆ.
8 ದಿವಸ ಆಗೈತಾ?
ಹಾಂ, ಹಾಲು 4 5 4 5 4 5 ಅದಾವ ರೀ ಸದ್ಯಕ್ಕೆ.
ಹಾಲು ಹೆಂಗೆ ಐತಣ್ಣ? 4-5 ಐತ್ರಿ.
ಹಾಂ,
ಏನು ಹೇಳ್ತಾರಣ್ಣ ವ್ಯಾಪಾರ ಇದಕ್ಕೆ?
ಇದಕ್ಕೆ 65 ಹೇಳ್ತೇನೆ ರೀ. ನೋಡಿ ಹೆಚ್ಚು ಕಮ್ಮಿ ಮಾಡಿ ಒಂದು 55 ರೂಪಾಯಿಗೆ ಬಂದ್ರೆ ಕೊಡ್ತಾರೆ.
65 ಹೇಳೋದು, 55 ತನಕ ಬಿಡ್ತೀರಾ?
ಹಾಂ, ಬಿಡಿ.
ಓಕೆ.
ಇದನ್ನೇ ಹೇಗೆ.
ಊರಿಗಾರಣ್ಣ?
ಹಾಂ, ಇದು ಹೊರಗಡೆ ಆಗೈತಿ.
ಊರಿಗಾರ ಹಾಕೈತೆ.
ಹಾಂ, ಇದು ಫಸ್ಟ್ನೇ ಸೂಲ್ ಐತಿ ರೀ, ಫಸ್ಟ್ನೇ ಸೂಲು.
ಎಷ್ಟನೇ ಸೂಲಿಂದ ಅಣ್ಣ ಈಗ ಕರು ಹಾಕಿರೋದು? ಫಸ್ಟ್ನೇ ಸೂಲ? ಓಕೆ, ಫಸ್ಟ್ನೇ ಸೂಲಂತೆ.
ಹ್ಞೂ,
ಹಾಲು ಎಷ್ಟಿರ್ಬೋದಣ್ಣ?
ಇದಕ್ಕೊಂದು 4ರಿಂದ 5 ಲೀಟರ್ ಹೊಣ್ತಾವ್ರಿ ಸದ್ಯಕ್ಕೆ.
4ರಿಂದ 5 ಲೀಟ್ರಾ?
ಹಾಂ, ಮಿನಿಮಮ್ 3 ಲೀಟರ್ ಹಿಡ್ಕೊಂಡು ಚಾಲೂ ಇರ್ಕೊಡ್ದು.
ಏನು ಹೇಳ್ತಾರಣ್ಣ ವ್ಯಾಪಾರ ಅಣ್ಣ?
3 ಲೀಟರ್ ಹಿಡ್ಕೊಂಡು ಚಾಲೂ ಹಾಲು ಇದಕ್ಕೆ.
3ರಿಂದ ಸ್ಟಾರ್ಟ್ ಅಂತೀರಾ?
3ರಿಂದ ಸ್ಟಾರ್ಟ್.
ಹೆಚ್ಚಿಗೆ ಹಾಕೊಂತ ಹೋಗ್ತಾರೆ.
ಹಾಂ, ರೈತರಿಗೆ ನಾವು ಹೆಚ್ಚಿಗೆ ಹೇಳೋದಲ್ಲ, ಮೊದಲೇ 3 ಲೀಟರ್ ಅಂತ ಹೇಳೋದು.
ಹೌದು ಹೌದು ಹೌದು
3ರಿಂದ ಹೇಳಿದ್ರೆ ಅಲ್ಲಿ ಗೊತ್ತಾಗ್ತಾರೆ ಅವ್ರ ಮನೆಯೊಳಗೆ ಜಾಸ್ತಿ ಹೊಂಡಲಕ್ಕ.
ಹೌದು ಹೌದು ರೀ. ಈಗ ಜಾಸ್ತಿ ಹೇಳೋದ್ರಿಂದ ಏನು ಉಪಯೋಗ ಇಲ್ಲ.
ಉಪಯೋಗ ಇಲ್ಲ, ಮತ್ತೆ ಸುಮ್ಮ ಬನಾಟ.
ಏನು ಹೇಳ್ತಾರಣ್ಣ ವ್ಯಾಪಾರ?
ಇದಕ್ಕೆ 70 ಹೇಳ್ತೇನೆ.
70,000. ಎಷ್ಟಾದ್ರೂ ಬಿಡ್ತೀರಣ್ಣ ಫೈನಲ್?
ಏನು ಹೆಚ್ಚು ಕಮ್ಮಿ ಮಾಡಿ ಕೊಡ್ತೇನೆ. ಹ್ಞೂ, ಹೆಚ್ಚು ಕಮ್ಮಿ ಮಾಡಿ ಕೊಡ್ತೇನೆ ಕಸ್ಟಮರ್.
ಹೆಚ್ಚು ಕಮ್ಮಿ ಮಾಡಿ ಕೊಡ್ತೀರಾ? ಓಕೆ. ಇದು ಹಸು ಅಣ್ಣ?
ಇದು ಎಣ್ಗರ ಆಕೈತಿ.
ಇದು ಎಣಗಾರ ಹಾಕೈತಣ್ಣ?
ಹಾಂ, 4ರಿಂದ 5 ಲೀಟರ್ ಅದಾವ ಟೈಮಿಗೆ ಹಾಲು. ಇಲ್ಲಿ ಎಣ್ಗರ ಐತಿ.
ಓಕೆ. ಇದು ಎಷ್ಟನೇ ಸೂಲಿಂದ ಅಣ್ಣ ಈ ಕರ ಹಾಕಿರೋದು?
ಇದು ಎರಡನೇ ಸೂಲಿಂದ, ಎರಡನೇ ಸೂಲಿಂದ.
ಎರಡನೇ ಸೂಲ?
ಹಾಂ
ಎರಡನೇ ಸೂಲಿನ ಹಸು ಇದು.
ಹಾಂ,
ಹಾಲಂದ್ರೆ 4ರಿಂದ 5?
4ರಿಂದ 5 ಲೀಟರ್ ಒಂದು ಟೈಮ್.
4ರಿಂದ 5 ಅಂತಾರೆ.
ಇದು ಲೆಲಿಡಿ.
ಏನು ಹೇಳ್ತಾರಣ್ಣ ವ್ಯಾಪಾರ ಅದಕ್ಕೆ?
ಇದಕ್ಕೆ 70 ಹೇಳ್ತೇನೆ ರೀ.
70.
ಹಾಂ, ಒಂದು 60 ತನಕ ಆದ್ರೆ ಬಿಡ್ತೀನಿ ರೀ.
ಎಷ್ಟಾದ್ರೂ ಬಿಡ್ತೀರಣ್ಣ? 60ರ ತನಕ ಬಿಡ್ತೀರಾ. ಇದ್ರ ಕರುಗಳಣ್ಣ?
ಇದು ಕರು ಇಲ್ಲ ಐತೆ ನೋಡ್ರಿ. ಇದ್ರದ್ದು ಕಾಬ್ರಿ ಅಂತ ಬರ್ತೈತಿ ಇದು.
ಇದು ಗಿರೊಳಗೆ ಕಾಬ್ರಿನಾ?
ಗೇರೊಳಗೆ ಕಾಬ್ರಿ ಅಂತ ಬರ್ತೈತಿ. ಕಾಬ್ರಿ.
ಓಕೆ.
ಇದ್ರ ಡಿಮಾಂಡ್ ಭಾಳ.
ಇದ್ರ ಕರು ಇದೆನಾ?
ಇದು ಕರು ಹೆಣ್ಗರು.
ಹಾಂ, ಇರ್ಲಿ ಬಿಡೋಣ, ಇರ್ಲಿ ಬಿಡ, ಇರ್ಲಿ ಬಿಡೋಣ.
ಇದು ಹೆಣ್ಗರು.
ಮಲ್ಕೊಂಡು ಇದು ಅಣ್ಣ ಊರಿಗರ್ನ?
ಇದು ಆ ಥರದ ಆಕಳ ಕರು. ಇದು ಹೆಣ್ಗರು ಇದ್ರದ್ದು.
ಇದ್ರ ಎಣ್ಗರ್ನ?
ಹಾಂ, ಇದು ಆ ಥರದ ಹಸು.
ಈ ಯಾವ ಹಸುದು ಇದು? ಇದ್ರದ?
ಹಾಂ,
ಈ ಹಸುದು ಈ ಕರು ನೋಡ್ರಿ.
ಇದು ಲೆಲಿಡಿ ಅಂತ ಬರ್ತದೆ. ಇದು ಪ್ರೆಗ್ನೆಂಟ್ ಅಂತ ಸೆಕೆಂಡ್ ಸೋಲ್ ರೀ.
ಸೆಕೆಂಡ್ ಸುಲು ಪ್ರೆಗ್ನೆಂಟ್ ಆದಣ್ಣ.
ಹಾಂ, ಇಂಥವು ಜಾಸ್ತಿ ಸಿಗಲ್ಲ, ಎಲ್ಲಾರು ಒಂದು ಸಿಗ್ತಾವ ನಮಗೆ ತರಕಾರ.
ಓಕೆ ಓಕೆ. ಇದು ಏನು ತಳಿ ಅಣ್ಣ?
ಇದು ಲೆಲಿಡಿ ಅಂತ ಬರ್ತೈತಿ.
ಹ್ಞೂ ಹ್ಞೂ.
ಹಾಂ, ಬೇರೆ ಜಾತಿ ಇದೊಂದು.
ಗಿರೊಳಗೆ ಅದು ಬೇರೆನಾ ಅಥವಾ ಬೇರೆ ಜಾತಿ ಇದು?
ಹಾಂ, ಹರಿಯಾಣ.
ಓಕೆ, ಹರಿಯಾಣದ.
ಹಾಂ, ಹರಿಯಾಣ.
ಈಗ ಸೆಕೆಂಡ್ ಪ್ರೆಗ್ನೆನ್ಸಿ ಇದು?
ಇದು ಸರ್ ಸೆಕೆಂಡ್ ಪ್ರೆಗ್ನೆನ್ಸ್. ಇನ್ನೊಂದು 15 ದಿವಸ ಟೈಮಿಗೆ ಡೆಲಿವರಿ ಆಗುತ್ತೆ.
ಸೆಕೆಂಡ್ ಪ್ರೆಗ್ನೆನ್ಸಿ ಅಂತೆ, ಇನ್ನೊಂದು 15 ದಿವಸ ಹೋಗ್ಬೋದು ಅಂತಾರೆ.
ಹಾಂ,
ಅಣ್ಣ ಹಾಲು ಎಷ್ಟು ಇರ್ಬೋದು ಅದಕ್ಕೆ?
ಇದು ಹಾಲು 4ರಿಂದ 5 ಲೀಟ್ರ್.
4ರಿಂದ 5?
ಹಾಂ, ಇದಕ್ಕೆ 75 ಹೇಳ್ತೇನೆ.
ಓಕೆ, ಏನು ಹೇಳ್ತಾರಣ್ಣ ವ್ಯಾಪಾರ? 75,000.
ಹಾಂ,
ಓಕೆ, ಎಷ್ಟಾದ್ರೂ ಬಿಡ್ತೀರಣ್ಣ ಫೈನಲ್?
ಒಂದು 60 ಇರ್ತದೆ, 65 ಇರ್ತದೆ ಬಿಡ್ತೇನೆ ರೀ.
60 65 ಬಂದು ಬಿಡ್ತೀರಾ?
ಹ್ಞೂ,
ಓಕೆ ಫ್ರೆಂಡ್ಸ್, ಇಷ್ಟೆಲ್ಲ ಹಸುಗಳು ತೋರಿಸಿದ್ದೇನೆ. ಅಣ್ಣವರು ಹಸುಗಳ ವ್ಯಾಪಾರ ಮಾಡ್ತಾರೆ. ಜೊತೆಯಲ್ಲಿ ಕರು ಕೂಡ ಇದೆ. ಈ ಥರ ಹಸುಗಳು ಬೇಕಾದರೆ ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಅಣ್ಣ ನಿಮ್ಮ ಹೆಸರು?
ನಮ್ಮ ಹೆಸರು ಸಿದ್ದಾರಾಮ ಅಪ್ಪ ಸಾಬ್ ಕೋಳಿ ರೀ.
ಯಾವರು?
ನಮ್ಮದು ಚಡಚಣ ತಾಲೂಕು ರೀ, ಬಿಜಾಪುರ ಜಿಲ್ಲೆ, ಹಾವಿನಾಳ ಅಂತ ಊರು ಬರ್ತದೆ ನಮ್ಗೆ.
ಓಕೆ, ಎನಿ ಟೈಮ್ ನಿಮ್ಮ ಹತ್ರ ಹಸುಗಳು ಇರುತ್ತೆ?
ಎನಿ ಟೈಮ್ ಸಿಗ್ತಾವೆ ನಮ್ಮ ಕಡೆ. ಎನಿ ಟೈಮ್. ಹಾಂ, ಇಲ್ಲಿ ಜಾತ್ರೆಗೆ ಒಂದು 25 ಹಸುಗಳು ತಂದೆ ನಾನು.
ಹಾಂ ರೀ.
ಈಗ ಒಟ್ಟು ಟೋಟಲ್ 6 ಉಳ್ದಾವೆ ಸದ್ಯಕ್ಕೆ.
ಎಷ್ಟು ಸೇಲ್ ಆಗ್ಯಾವ? 6 ಅಷ್ಟೇ ಉಳ್ದವ್ರಿ.
ಎರಡು ಸೇಲಿಗೆ 6 ಅಷ್ಟೇ ಉಳ್ದಾವ್ರಿ. ಈಗ ಮತ್ತು ನಾನು ಗುಜರಾತ್ನಾಗ
ಓಕೆ, ಈ ಥರ ನಿಮ್ಗೇನೋ ಫೋನ್ ಮುಖಾಂತರ ನಿಮಗೆ ಕಾಂಟ್ಯಾಕ್ಟ್ ಮಾಡಿದ ಹಸುಗಳು ಕೊಡ್ತೀರಾ ಅವ್ರಿಗೆ?
ಹಾಂ ಅವಶ್ಯವಾಗಿ ಕೊಡ್ತೇವೆ.
ಅವರೇ ಮಾಡ್ಕೊಂಡು ಹೋಗ್ಬೇಕು, ಅವ್ರಿಗೆ ಟ್ರಾನ್ಸ್ಫರ್ ಚಾರ್ಜ್ ಅವ್ರದ್ದೇ.
ಇಲ್ಲ, ಅವರೇ ಡೆಲಿವರಿ ಮಾಡ್ಕೊಂಡು ಹೋಗ್ಬೇಕು ರೀ. ಟ್ರಾನ್ಸ್ಫರ್, ಹಾಂ, ಅವ್ರದ್ದೇ ಟ್ರಾನ್ಸ್ಫರ್ ಚಾರ್ಜ್ ಅವ್ರ ಕಡೆ.
ಓಕೆ, ಟ್ರಾನ್ಸ್ಫರ್ ಚಾರ್ಜ್ ನಿಮ್ಮದೇ ಅಂತಾರೆ.
ಅವ್ರ ಕಡೆ
ಓಕೆ, ಏನಾದರೂ ಈ ಥರ ಹಸುಗಳು ಬೇಕಾದರೆ ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು.
ನಮಗೆ ಎನಿ ಟೈಮ್ ಯಾವಾಗಲೂ ಕಾಲ್ ಮಾಡಿದ್ರೆ ಕಾಯಂ ಮನೆಯೊಳಗೆ ಇರ್ತಾವೆ ಹಸುಗಳು. ಈಗ ನಾ ಮತ್ತೆ ಇಲ್ಲಿ ಮಾರ್ಕೆಟ್ ಮತ್ತೆ ನಾ ಗುಜರಾತ್ನಾಗ ಖರೀದಿ ಮಾಡಾಕತ್ತಿದ್ದು ಹಸುಗಳಲ್ಲಿ.
ಮನೆಯೊಳಗೆ ಇರ್ತಾವ್ರೆ. ಹಾಂ ಹಾಂ, ಅಂದರೆ ಹಮೇಶ ಇವ್ರ ಕಡೆ ಹಸುಗಳು ಇರುತ್ತೆ, ಹಸುವಿನ ವ್ಯಾಪಾರ ಮಾಡ್ತಾರೆ ಇವರು.
ಹಾಂ, ಎನಿ ಟೈಮ್.
ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
98 ರೀ, 45 ರೀ, 25 ರೀ, 20 73.
9845252073.
ಹ್ಞೂ.
ಓಕೆ, ವ್ಯಾಪಾರ ನಡೆದಿದೆ, ಹಂಗಾಗಿ ಇವರು ಹೇಳ್ತಾ ಇದ್ದಾನೆ ರೇಟು. ಏನು ಹೇಳ್ತಾನೆ ಕೇಳೋಣ. ತಮ್ಮ ನಮಸ್ಕಾರ, ನಿನ್ನ ಹೆಸರಣ್ಣ?
ನಮಸ್ಕಾರ. ಹೆಸರು ಮಹೇಂದ್ರ ಹುಡುಗಿ.
ಓಕೆ, ಮಾಳಿಂಗ್ರಾಯ್ ಹುಡುಗಿ. ಏನು ಹೇಳ್ತಾಣ ಹಸು ಇದು?
65,000.
65,000. ಇದು ಗಿರಿನಾ?
ಆಗಿರ.
ಓಕೆ, ಎಷ್ಟನೇ ಸುಲಿಂದಣ್ಣ ಇದು?
ಸೆಕೆಂಡ್ ಸೋಲ್ ರೀ.
ಸೆಕೆಂಡಾ? ಈಗ ಮತ್ತೆ ಗೊಬ್ಬ ಅದ ಅಣ್ಣ?
ಹ್ಞೂ ಹಾಂ, ಗಬ್ಬ.
ಇನ್ನು ಎಷ್ಟು ದಿವಸ ಹೋಗ್ಬೋದು?
8 ದಿವ್ಸ ಹೋಗ್ತದ ರೀ.
8 ದಿವಸ ಹೋಗ್ತದೆ. ಹಾಲು ಎಷ್ಟೈತಣ್ಣ?
ಹಾಲು ಸಂಜೆಗೆ 4 ರೀ, ಮುಂಜಾನೆ 4.
ಸಂಜೆಗೆ 4, ಮುಂಜಾನೆ 4.
ಹ್ಞೂ ಹಾಂ ಹಾಂ, 8.
ಟೋಟಲ್ ಒಂದು ದಿವ್ಸಕ್ಕೆ 8 ಲೀಟ್ರ್ ಅಂತೀಯಾ? ಓಕೆ, 8 ಲೀಟ್ರ್ ಹೇಳ್ತಾರೆ, ಚೂರು ಹೆಚ್ಚು ಕಮ್ಮಿ ಇರ್ಬೋದು. ನಾ ಎಷ್ಟಾದ್ರೂ ಬಿಡ್ತೀಯ ಆಕಳು ಫಸ್ಟ್ ಫೈನಲ್?
ಫೈನಲ್ 60 ಬಂದ್ರೆ ಬಿಡ್ತೇವೆ.
60 ಬಂದ್ರೆ ಬಿಡ್ತೀರಾ? ಓಕೆ, ಫೈನಲ್ ಹಸು ಫೈನಲ್ 60,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ.
ಈ ಹಸು ಏನು ಹೇಳ್ತಣ್ಣ?
ಇದು 85,000.
85,000.
ಹಾ.
ಇದು ಎಷ್ಟನೇ ಸೂಲಿಂದು?
ಇದು ಸೆಕೆಂಡ್ ಸೋಲ್ ರೀ, ಇಳ್ದ.
ಸುಲಾ ಈ ಮತ್ತೆ ಗೊಬ್ಬ ಅದ ಅಣ್ಣ?
ಹಾ. ಇಳಿಯಕ ಇಳ್ದವ್ರಿ.
ಇಳಿದದ ಈ ಕರು ಅದ ಇದ್ರದ್ದು?
ಹಾ, ಕರು ಹೊರಗಾರ ಅದ್ರಿ. ಹೊರಿ ಕರ ಐತ್ರಿ.
ಹೋರಿ ಕರ ಐತೆ.
ಹಾ.
ಓಕೆ, ಹೋರಿ ಕರ ಐತೆ ಅಂತೆ.
ಸಂಜೆ ಕಾರು ಮುಂಜಾನೆ ದಿವ್ಸಕ್ಕೆ 12 ಲೀಟ್ರ್.
ಒಂದ್ ದಿವ್ಸಕ್ಕೆ 12, ಒಪ್ಪತ್ತಿಗೆ 6 ಲೀಟ್ರಾ?
ಹಾ. ಹಾ, ಒಪ್ಪತ್ತಿಗೆ 6 ಲೀಟ್ರ್.
ಒಪ್ಪತ್ತಿಗೆ 6 ಲೀಟ್ರ್ ಅಂತಾರೆ. ಒಂದ್ ದಿವ್ಸಕ್ಕೆ 12 ಲೀಟ್ರ್ ಅಂತ ಹೇಳ್ತಾರೆ ಅಂದಾಜ. ಏನ್ ಹೇಳ್ತಾನೆ ವ್ಯಾಪಾರ?
ಫೈನಲ್ 80,000.
ಫೈನಲ್ ಫೈನಲ್ 80,000 ಅಂತೆ.
ಹ್ಞೂ.
ಹೇಳೋದು
ಹಾಂ,
ಏನಿಲ್ಲ, ಫೈನಲ್ 80,000ನಾ?
ಫೈನಲ್ 80,000.
ಈ ಹಸು ಏನ್ ಹೇಳ್ತೈತಮ್ಮ?
ಇದು 75,000.
75,000. ಇದು ಎಷ್ಟನೇ ಸೂಲಿಂದು?
ಇದು ಸೆಕೆಂಡ್ ಅದ್ರಿ.
ಎರಡನೇ ಸೂಲಾ?
ಹಾ, ಎರಡನೇ.
ಮತ್ತೆ ಗೊಬ್ಬ ಅದ ಏನ?
ಈ ಹ್ಞೂ, ಗಬ್ಬ ಅದ.
ಇನ್ನೊಂದು 15 ದಿವಸನಾ?
ಹಾಂ,
ಏನ್ ಹೇಳ್ತಾರಣ್ಣ ವ್ಯಾಪಾರ?
ಇದಕ್ಕೆ 75,000 ಹೇಳಿದೆ. 75 ಇಲ್ಲ, ಹಾಂ, 75 70 ಬಂದು ಕೊಡ್ತಾರಲ್ಲ.
75,000 ಹೇಳ್ತಾ ಇದ್ದೀರಾ? 70 ಬಂದ್ರೆ ಬಿಡ್ತೀರಾ?
ಹಾಂ,
ಓಕೆ, 70 ಬಂದ್ರೆ ಬಿಡ್ತಾರಂತೆ. ಈ ಹಸು ಅಣ್ಣ?
ಹಾಂ, ಇದು ಎರಡನೇ ಸೋಲ್ ರೀ.
ಎರಡನೇ ಸೂಲು. ಏನ್ ಹೇಳ್ತೀರಾ ವ್ಯಾಪಾರ?
ಅದಕ್ಕೆ 80,000 ಹೇಳ್ತೇನೆ ರೀ.
80,000.
ಹ್ಞೂ ರೀ.
ಎರಡನೇ ಸೂಲು. ಮತ್ತೆ ಈಗ ಗೊಬ್ಬ ಅದ ಅಣ್ಣ?
ಹಾಂ, ಗಬ್ಬ ರೀ, ಎರಡನೇ ಸಲ.
ಎಷ್ಟು ದಿವಸ ಹೋಗ್ಬೋದು?
ಇನ್ನೊಂದು 15 ದಿವಸ ಹೋಗ್ಬೋದು.
ಇನ್ನು 10 ದಿವಸ ಹೋಗುತ್ತಂತೀರಾ?
ಹ್ಞೂ ಹ್ಞೂ.
ಹಾಲು ಎಷ್ಟೈತಣ್ಣ?
ಹಾಲು ಇದಕ್ಕೆ 5 ಲೀಟ್ರ್, ಸಂಜೆಕಾಯ್ದು ಮುಂಜಾನೆ 10 ಲೀಟ್ರ್ ತನಕ ಹಾಲು ಹಿಂಡ್ತಾರೆ.
ಒಂದ್ ದಿವ್ಸಕ್ಕೆ 10 ಲೀಟ್ರ್ ಬರ್ಬೋದು ಅಂತೀರಾ?
ಹ್ಞೂ ರೀ.
ಓಕೆ, ಅಂದಾಜು ಒಂದು 10 ಲೀಟ್ರ್ ಹೇಳ್ತಾರೆ.
ಹಾಂ,
ಫೈನಲ್ ಎಷ್ಟಾದ್ರೂ ಬಿಡ್ತೀರಣ್ಣ ಇದು?
ಅದು 72 ಆದ್ರೆ ಬಿಡ್ತೇವೆ ರೀ.
72,000 ಫೈನಲ್ ಬಿಡ್ತೀರಾ?
ಹಾಂ, ಇದು ಕರು ಹಾಕಿ ಸರ ಎದ ರೀ.
ಈ ಹಸು ಅಣ್ಣ ಕರು ಹಾಕೈತಣ್ಣ?
ಹಾಂ, ಸಂಬಾಯ್ತು.
ಎಷ್ಟು ದಿವಸ ಐತಣ್ಣ ಕರು ಹಾಕಿ ಈಗ?
ಕರು ಹಾಕಿ 5 ದಿವಸ ಆಗ್ಯದ ರೀ.
5 ದಿವಸ ಆಗೈತಣ್ಣ.
ಹಾಂ, ಹೆಂಡಬೇಡ. ಹ್ಞೂ, ಅದೇ ಸಮಾಧಾನ ರೀ.
ಸಮಾಧಾನ ಐತೆ.
ಹ್ಞೂ, ಇದಕ್ಕೆ ಒಂದು ಟೈಮ್ಗೆ 5 ಲೀಟ್ರ್ 10 ಲೀಟ್ರ್ ಅದಾವ ರೀ.
ಎಷ್ಟು ಲೀಟ್ರ್ ಐತಣ್ಣ ಹಾಲು ಇದ್ರದ್ದು? ಒಂದು ದಿವ್ಸಕ್ಕೆ 10 ಲೀಟ್ರ್ ಬರುತ್ತಾ?
ಹೌದು ಹೌದು ರೀ.
ಓಕೆ, 10 ಲೀಟ್ರ್ ಬರುತ್ತಂತೆ.
ಹ್ಞೂ, ವ್ಯಾಪಾರ 75 ಬಂದ್ರೆ ಕೊಡ್ತೇವೆ ರೀ.
ವ್ಯಾಪಾರಣ್ಣ? 75 ಬಂದ್ರೆ ಬಿಡ್ತೀರಾ ಫೈನಲಾ?
ಹಾಂ ಹ್ಞೂ
ಓಕೆ, ಫೈನಲ್ 75,000 ಬಿಡ್ತಾರಂತೆ.
ಹ್ಞೂ.
ಈ ಹಸು ಅಣ್ಣ?
ಎಷ್ಟು ಒಂದೇ ಸುಲ್ ರೀ.
ಒಂದೇ ಸುಲು ಫಸ್ಟಾ?
ಹಲ್ಲ ನಾಲ್ಕಲ್ಲಿ ಫಸ್ಟ್ ರೀ. ಕರು ಹಾಕ್ಯದ.
ಹಾಂ, ಕರು ಎಲ್ಲೈತಣ್ಣ?
ಹಾಂ ಹಾಂ, ಕರು ಇಲ್ಲಿ ಅಲ್ಲಿ ಕಟ್ಟಿದ ದೂರ ಅದ.
ಆ ಕಡೆ ಐತೆ. ಆಮೇಲೆ ಕರುಗಳು ತೋರಿಸ್ತೀನಿ ಫ್ರೆಂಡ್ಸ್.
ಹಾಂ, ಅದು 70 ಹೇಳ್ತೇನೆ ರೀ.
ಇದೇನು ಹೇಳ್ತಾರಣ್ಣ ವ್ಯಾಪಾರ? 70.
ಹಾಂ ಹಾಂ, ಫಸ್ಟ್ನೇ ಸುಲ್ ರೀ.
ಫಸ್ಟ್ನೇ ಸುಲು ಅಂತೀರಾ? ಹಾಲು ಎಷ್ಟೈತಣ್ಣ?
ಹಾಲು 4-4 ಲೀಟ್ರ್ ಅದಾವ ರೀ.
4 ಲೀಟ್ರ್ ಐತಣ್ಣ?
ಹಾಂ ರೀ.
ಓಕೆ, ಒಪ್ಪತ್ತಿಗೆ 4 ಲೀಟ್ರ್ ಅಂದರೆ ಒಂದು ದಿವ್ಸಕ್ಕೆ 8 ಬರುತ್ತೆ.
ಹಾಂ, ಒಂದು ಟೈಮ್ಗೆ 4, 5 ದಿವ್ಸಿಗೆ 8 ಲೀಟ್ರ್.
ಒಂದು ದಿವ್ಸಕ್ಕೆ 8 ಲೀಟ್ರ್ ಅಂತಾರೆ.
ಹಾಂ,
ಫೈನಲ್ ಎಷ್ಟಾದ್ರೂ ಬಿಡ್ತೀರಣ್ಣ ಹಸು?
ಅದು 65ಕ್ಕೆ ಬಿಡ್ತೇವೆ ರೀ.
65.
ಹಾಂ
ಓಕೆ, 65 ಆದರೆ ಈ ಹಸು ಫೈನಲ್ ಆಗಿ ಬಿಡ್ತಾರಂತೆ.
ಹಾಂ, ಇದು ಇವತ್ತೇ ಕರು ಹಾಕ್ಯದ ನೋಡ್ರಿ.
ಇದಣ್ಣ ಇವತ್ತು ಕರು ಹಾಕೈತಣ್ಣ?
ಹಾಂ,
ಓಕೆ, ಈ ಹಸು ಇವತ್ತು ಕರು ಹಾಕಿದೆ.
ಮೂರನೇ ಸುಲ್ ರೀ.
ಇಲ್ಲಿ ಕರು ಕೂಡ ಇದೆ.
ಹೆಣ್ಗರನ ಹೋರಿಗರ?
ಹೊರಿಗಾರ ಹೊರಿಗಾರ.
ಹೋರಿಗರ.
ಹ್ಞೂ.
ನೋಡಿ, ಹೋರಿಗರ ತುಂಬಾ ಮುದ್ದಾಗಿದೆ.
ಹ್ಞೂ.
ಇವತ್ತು ಹಾಕೈತಣ್ಣ?
ಹಾಂ, ಇವತ್ತು ಹಾಕ್ಯಾರ ನಸ್ಕಿ.
ಜಾತ್ರೆಯಲ್ಲಿ ಬಂದು ಹಾಕೈತಾ?
ಇಲ್ಲೇ ಹಾಕ್ಯಾದ್ರಿ.
ಏನ್ ಹೇಳ್ತಾರಣ್ಣ ವ್ಯಾಪಾರ?
ಅದಕ್ಕೆ 75 ಇದೆ ರೀ.
75.
ಹಾಂ.
ಹಾಲು ಎಷ್ಟೈತಣ್ಣ?
ಹಾಲು ಅದಕ್ಕೆ 6-6 ಲೀಟ್ರ್ ಅದಾವ ರೀ.
6-6 ಲೀಟ್ರ್ ಅದಾವ.
ಹ್ಞೂ ಹ್ಞೂ.
ಓಕೆ, 6-6 ಲೀಟ್ರ್ ಅಂತೆ, 12 ಲೀಟ್ರ್ ಬರ್ಬೋದು ಅಂತಾರೆ. ಅಣ್ಣ ಫೈನಲ್ ಎಷ್ಟಾದ್ರೂ ಬಿಡ್ತೀರಾ ಇದು ಹಸು?
ಹ್ಞೂ. ಅದು 70ಕ್ಕೆ ಬಿಡ್ತೇವೆ ರೀ.
70ಕ್ಕೆ ಬಿಡ್ತೀರಾ?
ಹಾಂ.
ಓಕೆ, ಇದಣ್ಣ
ಸರ್, ಇದು ಏಲಿಕೆ ಇದೆ, ಗಬ್ಬ ಅದ್ರಿ.
ಗಬ್ಬಾದ್ರೆ ಇನ್ನೂ ಎಷ್ಟು ದಿವಸ ಹೋಗ್ಬೋದು?
ಇನ್ನೊಂದು ವಾರ ಟೈಮ್ ಅದ್ರಿ, ಒಂದು ವಾರ.
ಇನ್ನೊಂದು ವಾರನಾ?
ಹಾಂ. ಹ್ಞೂ ಹ್ಞೂ.
ಇನ್ನೊಂದು ವಾರ ಅಂತಾರೆ. ಏನು ಹೇಳ್ತಾರಣ್ಣ ವ್ಯಾಪಾರ?
ಇದಕ್ಕೆ 70 ರೀ.
70.
ಹಾಂ.
ಎಷ್ಟಾದ್ರೂ ಬಿಡ್ತಣ್ಣ?
ಲಾಸ್ಟ್ 60ಕ್ಕೆ ಬಿಡ್ತೇನೆ ರೀ.
60 ಬಂದ್ರೆ ಬಿಡ್ತೀರಾ?
ಹೌದು.
ಓಕೆ
ತೋರ್ಸ್ ಕೈ ಹಾಕ್ತಮ್ಮ.
ಫ್ರೆಂಡ್ಸ್, ಇಲ್ಲೊಂದು ಹಸು ಇದೆ, ಇದು ಸ್ವಲ್ಪ ಬೇರೆ ಜಾತಿ ಅಂತ ಹೇಳಿದ್ರೆ ಯಾವ ಜಾತಿ ಅಂತ ಕೇಳೋಣ. ಅಣ್ಣ ಇದೇನು ತಳಿ?
ಇದು ಗಿರ್ರ ಇಲ್ಲಿ ಲಿಲ್ಲಿಡಿ ಜಾತಿ ಬರ್ತದೆ, ಲಿಲ್ಲಿಡಿ.
ಹಾಂ,
ಲಿಲ್ಲಿಡಿ ಬರ್ತದೆ ರೀ.
ಇದು ಎಷ್ಟು ಸೂಲಿಂದ ಅಣ್ಣ?
ಒಂದೇ ಸ್ವಲ್ಪ ಫಸ್ಟ್ ಸ್ವಲ್ಪ ರೀ.
ಫಸ್ಟ್ನೇ ಸೂಲಾ?
ಹಾಂ, ಕೈ ಹಾಕ್ತಮ್ಮ, ಕೆನ್ಸಲ್ ತೋರ್ಸತ್ತಾಳ.
ಈಗ ಮತ್ತೆ ಗೊಬ್ಬ ಐತೆ ಅಣ್ಣ?
ಹಾಂ, ಗಬ್ಬತ್ರಿ. ಇನ್ನೊಂದು 15 ದಿವಸ ಟೈಮ್ ಐತ್ರಿ.
ಸಮಾಧಾನ ಆದ್ರಿ?
ಸಂಬತ್ರಿ. ಹಾಂ,
ಇನ್ನೊಂದು 10-15 ದಿವಸ ಹೋಗ್ತಂತೀರಾ?
ಹೌದು ಹೌದು.
ಏನು ಹೇಳ್ತಾರಣ್ಣ ವ್ಯಾಪಾರ?
ಅದಕ್ಕೆ 75 ರೀ.
75.
ಹ್ಞೂ ರೀ.
ಎಷ್ಟಾದ್ರೂ ಬಿಡ್ತೀರಣ್ಣ?
65 ಬಿಡ್ತೇನೆ ಫೈನಲ್.
65 ಬಂದ್ರೆ ಬಿಡ್ತೀರಾ?
ಹ್ಞೂ.
ಓಕೆ ಫ್ರೆಂಡ್ಸ್, ಇಷ್ಟೆಲ್ಲ ಹಸುಗಳು ತೋರಿಸಿದ್ದೀನಿ, ಗಿರ್ ಹಸುಗಳು. ಅನ್ನೋರು ಆ ಗಿರ್ ಹಸುಗಳ ವ್ಯಾಪಾರ ಮಾಡ್ತಾರೆ. ಅಣ್ಣ ನಿಮ್ಮ ಹೆಸರು?
ನಮ್ಮ ಹೆಸರು ಕೆಂಚಪ್ಪ ಮಲ್ಲಪ್ಪ ಉಟಗಿರಿ.
ಯಾವೂರಣ್ಣ?
ಹಾವಿನಾಡ್ರಿ, ಚಡಚಣ ತಾಲೂಕು, ಬಿಜಾಪುರ ಜಿಲ್ಲಾ.
ನೀವು ಯಾವಾಗಲೂ ಈ ಹಸುಗಳು ನಿಮ್ಮ ಹತ್ರ ಇರ್ತಾವ?
ಯಾವಾಗಲೂ ಮನೆಯಲ್ಲಿ ನಾವು ತೋಟದಲ್ಲಿ ಸಿಗ್ತಾರೆ, ಕೊಡ್ತಾರೆ ಯಾವಾಗಾದ್ರ.
ಯಾವಾಗಾದ್ರೂ ಕಾಲ್ ಮಾಡಿದ್ರೆ ಸಿಗ್ತಾವ್ರಿ.
ಕಾಲ್ ಮಾಡೋದು ಸಿಗ್ತಾರೆ ಮನೇಲಿ.
ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ ಅಣ್ಣ.
9902074549.
9902074549.
ಹಾಂ.
ಅಣ್ಣವರು ಮೊಬೈಲ್ ನಂಬರ್ ಕೂಡ ಕೊಟ್ಟಿದ್ದಾರೆ. ಈ ಥರ ಹಸುಗಳು ಏನಾದ್ರು ಬೇಕಾದರೆ ಕಾಂಟ್ಯಾಕ್ಟ್ ಮಾಡ್ಬೋದು. ಆ ಕಡೆ ಕೆಲವೊಂದು ಹಸುಗಳು ಕರು ಕೊಟ್ಟಿರೋದಿದೆ, ಅದರಲ್ಲಿ ನಾನು ನಿಮ್ಗೆ ಕರು ತೋರಿಸ್ತೀನಿ. ಇಲ್ಲೊಂದು 3 ಕರು ಇದೆ, ಈ 2, ಅಲ್ಲಿ ಒಂದಿದೆ.